ನಮಸ್ತೆ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಮೀನಾ, ಕುಸುಮ, ಕನಕ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಅಕ್ಕ, ನಾವು ಅವತ್ತು ಹೇಳಿದ್ವಿ ಏನೋ ಅಪಶಕನ ಆಗೋಯ್ತು, ಅಡ್ವಾನ್ಸ್ ಕೊಡಬೇಡಿ ಮನೆಗೆ ಅಂತ. ಆದರೆ ಅವರು ಹೇಳಿದ ಮಾತು ಕೇಳಿದ್ರಾ? ಅವ್ರಿಗೆ ಹೀಗೆ ಆಗಬೇಕು ಬಿಡು ಅಂತ ಹೇಳಿದಾಗ ಮೀನಾ, ಕನಕ ಯಾರಿಗೂ ಯಾವತ್ತೂ ಕೆಟ್ಟದನ್ನು ಬಯಸಬಾರ್ದು ಕಣೆ ಅಂತ ಹೇಳಿದಾಗ ಕನಕ, ಅಕ್ಕ ಅವರೇನು ಒಳ್ಳೆಯವರಲ್ವಲ್ಲಕ್ಕ, ಅವ್ರಿಗೆ ಹಾಗೆ ಆಗಬೇಕು, ನೀನು ನೋಡು ಎಷ್ಟು ಕಷ್ಟಪಡ್ತಾ ಇದೀಯಾ ಅಂತ ಹೇಳಿದಾಗ ಮೀನಾ, ಏ ನಾನೇನೇ ಕಷ್ಟಪಡ್ತಾ ಇದ್ದೀನಿ, ತಂದೆ ಅಂತ ಮಾವ ಇದ್ದಾರೆ, ತಂಗಿ ಅಂತ ಶ್ರುತಿ ಇದ್ದಾಳೆ, ಇನ್ನು ದೇವರಂತ ಗಂಡ ಇದ್ದಾರೆ, ಇಷ್ಟೆಲ್ಲ ಪ್ರೀತಿ ಇರುವಾಗ ಸಣ್ಣ ಸಣ್ಣ ಮಾತು ಕೇಳಿಸ್ಕೊಳ್ಳೋ ಅತ್ತೆ ಇರಬಾರ್ದಾ? ಅದೆಲ್ಲ ನಾನು ಲೆಕ್ಕಕ್ಕೆ ತಗೊಳ್ಳಲ್ಲ ಬಿಡು ಅಂತ ಹೇಳಬೇಕಾದ್ರೆ ಸೂರ್ಯನ ಕಾರ್ ಆರನ್ ಆಗುತ್ತೆ. ಆಗ ಕನಕ, ಅಕ್ಕ ನೋಡು ಬಾವ ಬಂದೇ ಬಿಟ್ರು. ಈಗ ಕುಸುಮ ಅವರು, ಏನೇ ಮೀನಾ ನಿನ್ ಗಂಡ ಒಳಗಡೆನೆ ಬರ್ತಾ ಇಲ್ಲ, ಏನಾರು ಕೋಪ ಮಾಡ್ಕೊಂಡ್ರೆ ಹೇಗೆ, ಇವ್ರು ಅವಾಗವಾಗ ಹಾಗೆ ತಾನೇ ಮಾಡೋದು, ಬಾ ಹೊರಗಡೆ ಹೋಗಿ ನೋಡೋಣ ಅಂತ ಎಲ್ಲರೂ ಹೊರಗಡೆ ಬರ್ತಾರೆ. ಇಲ್ಲಿ ಸೂರ್ಯ ಕಾರಲ್ಲೇ ಕೂಲಿಂಗ್ ಗ್ಲಾಸ್ ಹಾಕೊಂಡು ಕೂತಿರ್ತಾನೆ. ಇದನ್ನ ನೋಡಿ ಮೀನಾಗೆ ಆಶ್ಚರ್ಯ ಆಗತ್ತೆ. ಈಗ ಸೂರ್ಯ ಸ್ಟೈಲಾಗಿ ಕಾರಿಂದ ಇಳಿತಾನೆ. ಆಗ ಕನಕ, ಅಕ್ಕ ನೋಡಕ್ಕ ಬಾವ ಎಷ್ಟರ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ದಾಗ ಮೀನಾ, ಏ ಅವರೇನು ಅಷ್ಟೊಂದು ಚೆನ್ನಾಗಿಲ್ಲ ಬಿಡೆ ಅಂತ ಹೇಳ್ದಾಗ ಸೂರ್ಯ, ಏ ನಾನು ನಿನ್ನ ಗಂಡ ಕಣಮ್ಮ, ಸೂರ್ಯ ಒನ್ ಅಂಡ್ ಓನ್ಲಿ ಸೂರ್ಯ. ಈಗ ಮೀನಾ, ಅಸ್ಸರಿ ಎಷ್ಟು ಕೊಟ್ರಿ ಕನ್ನಡಕಕ್ಕೆ ಅಂತ ಹೇಳ್ದಾಗ ಸೂರ್ಯ, ಇಪ್ಪತ್ತೊಂದು ಸಾವಿರಗಳು ಅಂದರೆ ಟ್ವೆಂಟಿ ಒನ್ ತೌಸಂಡ್. ಆಗ ಮೀನಾ, ಅಯ್ಯಯ್ಯಯ್ಯೋ ಎಷ್ಟೋ ಜನಕ್ಕೆ ಎರಡು ಕಣ್ಣಲ್ಲಿ ಪೊರೆ ಬಂದ್ಬಿಟ್ಟಿರುತ್ತೆ, ಆ ಪೊರೆ ತೆಗ್ಸೋಕ್ಕೆ ದುಡ್ಡೇ ಇರೋದಿಲ್ಲ, ನಿನ್ನ ಕೈಯಲ್ಲಿ ಒಂದು ರೂಮ್ ಕಟ್ಸೋಕ್ಕಾಗಲ್ಲ, ನಲವತ್ತೆರಡು ಸಾವಿರ ಕೊಟ್ಟು ಕನ್ನಡಕ ತಗೊಬಂದೇನಯ್ಯ. ಆಗ ಸೂರ್ಯ, ಏ ಇದು ನಾನು ತಗೊಂಡಿದ್ದಲ್ಲಮ್ಮ, ನನ್ನ ಕೆನಡಾ ಕಸ್ಟಮರ್ ಇದ್ದಾರಲ್ಲ ಅವರು ಗಿಫ್ಟ್ ಕೊಟ್ಟಿದ್ದು ಗಿಫ್ಟು ಅಂತ ಹೇಳಿದಾಗ ಕುಸುಮ ಅವರು, ಅಳೇಂದ್ರೆ ಅವರು ಅಷ್ಟೊಂದು ಗಿಫ್ಟ್ ಕೊಟ್ರಾ ಅಂತ ಹೇಳಿದಾಗ ಸೂರ್ಯ, ಹೌದು ಅತ್ತೆ, ಅಭಿಮಾನಗಳು ಅಭಿಮಾನಗಳು ಅದಕ್ಕೆ ಕೊಟ್ಟಿದ್ದಾರೆ. ಈಗ ಮೀನಾ, ರೀ ನನಗೊಂದು ಕನ್ನಡಕ ಕೊಡ್ರಿ ಅಂತ ಹೇಳಿದಾಗ ಸೂರ್ಯ, ಆ ಕನ್ನಡಕ ಹಾಕೊಳ್ಳೋಕ್ಕೆ ನೀನೇನು ರಾಧಿಕಾ ಪಂಡಿತ ಅಂತ ಹೇಳಿದಾಗ ಮೀನಾ, ರೀ ನೀವು ಎಷ್ಟು ನಾನು ರಾಧಿಕಾ ಪಂಡಿತು, ಕೊಡ್ರಿ ಕನ್ನಡಕನ ಅಂತ ಹೇಳಿದಾಗ ಸೂರ್ಯ ಕನ್ನಡಕ ಕೊಡ್ತಾನೆ. ಈಗ ಕನಕ ಸೂರ್ಯ ಮತ್ತು ಮೀನಾದು ಫೋಟೋಸ್ ತೆಗಿತಾಳೆ. ಹೀಗೆ ತೆಗ್ದಿರೋ ಫೋಟೋಸ್ನ ನೋಡಬೇಕಾದ್ರೆ ಸೂರ್ಯ ಮತ್ತು ಛಾಯಾ ಅವರು ತೆಗ್ದಿರೋ ಫೋಟೋ ಕಾಣಿಸುತ್ತೆ. ಇವರೇ ನೋಡಮ್ಮ ನಮ್ಮ ಕೆನಡಾ ಕಸ್ಟಮರು ಅಂತ ಎಲ್ಲರಿಗೂ ತೋರಿಸ್ತಾರೆ. ಆಗ ಕನಕ, ಬಾವ ಇವರಾ, ನಾನು ಇವ್ರನ್ನ ಇಲ್ಲೇ ಎಲ್ಲ ನೋಡಿದ್ದೀನಿ ಬಾವ ಅಂತ ಹೇಳಿದಾಗ ಸೂರ್ಯ, ಆ ಎಲ್ಲಿ ನೋಡಿದ್ಯಮ್ಮ, ಸಾಧ್ಯನೇ ಇಲ್ಲಮ್ಮ, ಇವರು ಕೆನಡಾ ಕಸ್ಟಮರು. ಆಗ ಕನಕ, ಇಲ್ಲ ಬಾವ, ನಿಮ್ಮಣ್ಣ ಮನೋಜ್ ಇದ್ದಾರಲ್ಲ ಅವ್ರ ಜೊತೆನೇ ನಾನು ಇವರನ್ನ ನೋಡಿದ್ದೀನಿ, ತಪ್ಪು ತಿಳ್ಕೊಬೇಡಿ ಬಾವ, ಹಳೇದೆಲ್ಲ ನೆನಪಿಸ್ತಾ ಇರೋದಕ್ಕೆ. ನಿಮ್ಗಿನ್ನ ಮೊದಲು ಮನೋಜ್ ಅವರು ಅಕ್ಕನ ಮದುವೆ ಆಗಬೇಕು ಅಂತ ರಿಸೆಪ್ಷನಲ್ಲಿ ನಿಂತಿದ್ರಲ್ಲ, ಆಗ ಇವ್ರು ಬಂದು ಮನೋಜ್ ಅವ್ರ ಹತ್ರ ತುಂಬ ಕ್ಲೋಸ್ ಆಗಿ ಮಾತಾಡ್ತಾ ಇದ್ರು. ನಾನು ಇವ್ರನ್ನ ಅಬ್ಸರ್ವ್ ಮಾಡಬೇಕು ಅಂತಾನೆ ಅವ್ರ ಹಿಂದೆನೇ ಹೋಗಿದ್ದೆ. ಅವರು ಯಾರ ಜೊತೆನೋ ಫೋನಲ್ಲಿ ಮಾತಾಡ್ತಾ ಇದ್ರು. ಇವ್ರ ಹೆಸರು ಛಾಯಾ ಅಂತ ಕೂಡ ಹೇಳಿದ್ರು.
ಈಗ ಮೀನಾ, ರೀ ಛಾಯಾ ಅಂದರೆ ಮನೋಜ್ ಅವರು ಲವ್ ಮಾಡ್ತಿದ್ದ ಹುಡುಗಿ ಹೆಸರಲ್ವಾ? ಈಗ ಸೂರ್ಯ ಛಾಯಾ ಅವ್ರ ಜೊತೆ ರಿಜಿಸ್ಟರ್ ಆಫೀಸ್ಗೆ ಹೋಗಿದ್ದು, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು ಎಲ್ಲನೂ ನೆನೆಸ್ಕೊತಾನೆ. ಏ ಮೀನಾ, ಇವಳು ಅವಳೇ ಕಣೆ ಕನಕ, ತುಂಬ thanks ಅಮ್ಮ, ಅತ್ತೆ ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಸೂರ್ಯ ಛಾಯಾ ಅವ್ರ ಮನೆಗೆ ಬರ್ತಾನೆ. ಈಗ ಛಾಯಾ, ಸೂರ್ಯ ನಾನು ನಿನಗೆ ಫೋನೇ ಮಾಡಲಿಲ್ಲ ಅಂತ ಹೇಳಿದಾಗ ಸೂರ್ಯ, ಕೋಳಿ ಕೂಗಿದ್ರೇನಾ ಸೂರ್ಯ ಬರೋದು, ನೀನು ಕರೆದ್ರೇನಾ ಈ ಸೂರ್ಯ ಬರೋಕ್ಕಾಗೋದು, ನಾನು ಹಾಗೆ ಬರೋದಕ್ಕಾಗಲ್ವಾ? ಆಗ ಛಾಯಾ, ನೀನಾ, ಇದೇನಿದು ಏಕವಚನದಲ್ಲಿ ಮಾತಾಡ್ತಾ ಇದೆಯಾ? ಆಗ ಸೂರ್ಯ, ನಿಮ್ಮಂಥವ್ರಿಗೆ ಹೀಗೆ ಮಾತಾಡಬೇಕು ಅಂತ ಹೇಳಿದಾಗ ಛಾಯಾ, ಛೇ ನಿನ್ನಂಥವ್ರಿಗೆ ಅಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ತಂದ್ಕೊಟ್ನಲ್ಲ ಅಂತ ಹೇಳಿದಾಗ ಸೂರ್ಯ, ಓ ಹೌದಮ್ಮ ಹೌದು. ಆಗ ಸೂರ್ಯ, ಓ ಹೌದಮ್ಮ ಹೌದು, ಕೋಳಿ ಫಾರಮನ್ನೇ ದೇಕ್ಬಿಟ್ಟು ಚಿಕನ್ ಬಿರಿಯಾನಿ ತಂದ್ಕೊಟ್ಟೆ ಅಂತ ಹೇಳ್ದಂಗಾಯ್ತು ನಿನ್ನ ಕತೆ ಅಂತ ಹೇಳಿದಾಗ ಛಾಯಾ ಅವರು, ಸೂರ್ಯ ನಿನ್ನನ್ನು ತುಂಬ ಒಳ್ಳೆಯವನು ಅಂತ ಅನ್ಕೊಂಡಿದ್ದೆ, ಛೇ ನೀನು ಈ ರೀತಿ ಅಂತ ಗೊತ್ತಿರಲಿಲ್ಲ, ಮರ್ಯಾದೆಯಿಂದ ಎದ್ದೋಗು, ಇಲ್ಲಾಂದರೆ ಪೊಲೀಸವ್ರಿಗೆ ಫೋನ್ ಮಾಡ್ತೀನಿ ಅಂತ ಹೇಳಿದಾಗ ಸೂರ್ಯ, ಹಾಂ ಮಾಡಮ್ಮ ಮಾಡು, ನಮ್ಮ ಕರ್ನಾಟಕದ ಪೊಲೀಸವರು ನಿಮ್ಮಂಥ ಕೆಟ್ಟವ್ರಿಗೆಲ್ಲ ಸಪೋರ್ಟ್ ಮಾಡೋದಿಲ್ಲ. ಈಗ ಛಾಯಾ, ನೋಡು ನೀನು ಈ ರೀತಿ ಒಗ್ಟೊಗ್ಟಾಗಿ ಮಾತಾಡಿದ್ರೆ ಏನೂ ಅರ್ಥ ಆಗೋದಿಲ್ಲ, ಡೈರೆಕ್ಟಾಗಿ ವಿಷಯಕ್ಕೆ ಬಾ. ಆಗ ಸೂರ್ಯ, ಡೈರೆಕ್ಟಾಗಿ ಹೇಳೋಕ್ಕೆ ನಮಗೆ ಬರೋದಿಲ್ವೇ, ಡುಮ್ಟಕ ಅಂತ ಹೇಳ್ಕೊಂಡು ಹೇಳಿದ್ರೇನೆ ನಮಗೆ ಸಮಾಧಾನ, ಆದರೂ ನಿನಗೋಸ್ಕರ ಡೈರೆಕ್ಟಾಗಿ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ರಂಗನಾಥ್ ಅಂದರೆ ಯಾರು ಅಂತ ಗೊತ್ತಾ ನಿನಗೆ? ಮೂವತ್ತು ವರ್ಷ ಮೂವತ್ತು ವರ್ಷ ಕಷ್ಟಪಟ್ಟು ದುಡಿದ ಜೀವ ಅದು. ತನ್ನ ತನು ಮನ ಧನ ಎಲ್ಲ ಮಕ್ಕಳಿಗೋಸ್ಕರನೇ ಮುಡುಪಾಗಿಟ್ಟಿದ್ದ ಜೀವ ಅದು. ಶಾಂತಿ ಗೊತ್ತಾ ನಿನಗೆ? ಜೈ ಚಿರಂಜೀವಿ ಅಂತ ಮಗುನ್ಗೋಸ್ಕರನೇ ಬಾಳ್ವೆ ಮಾಡಿದ ಜೀವ ಅದು. ರವಿ ಗೊತ್ತಾ? ರವಿ ಯಾರು ಅಂತ ಗೊತ್ತಾ? ಇಡ್ಲಿ ಸಾಂಬಾರ್ ಚಟ್ನಿ ಅಂತ ಹೋಟ್ಲಲ್ಲೇ ಕಳೆದ ಜೀವ ಅದು. ಆಗ ಛಾಯಾ, ಏ ಯಾರೋ ನೀನು, ಇವರೆಲ್ಲ ನನಗೆ ಯಾರೂ ಗೊತ್ತಿಲ್ಲ ಕಣೋ, ಯಾಕೆ ಇದನ್ನೆಲ್ಲ ನನಗೆ ಹೇಳ್ತಾ ಇದ್ಯಾ ಅಂತ ಹೇಳ್ದಾಗ ಸೂರ್ಯ, ಇರಮ್ಮ ಇರಮ್ಮ ವಿಷಯಕ್ಕೆ ಬರ್ತೀನಿ, ನೀನು ಇಪ್ಪತ್ತೇಳು ಲಕ್ಷ ದೇಕೊಂಡೋಗಿ ನಿನಗೆ ಕ್ಷೀರಾಭಿಷೇಕ ಥರ ದುಡ್ಡಿನ ಅಭಿಷೇಕ ಮಾಡಿದ್ನಲ್ಲ, ನೋಟಿನ ಅಭಿಷೇಕ ಮಾಡಿದ್ನಲ್ಲ, ಅವನೇ ಆ ಮನೋಜನ ತಮ್ಮನೇ ನಾನು. ಮನೋಜನ್ ತಮ್ಮ ಅಂತ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗುತ್ತೆ, ಅದಕ್ಕೆ ಈ ರೀತಿ ಹೇಳ್ದೆ ಅಂತ ಹೇಳಿದಾಗ ಛಾಯೆಗೆ ಶಾಕ್ ಆಗುತ್ತೆ. ಏ ಯಾರೋ ನೀನು, ನೀನ್ಯಾಕೆ ಇದನ್ನೆಲ್ಲ ಕೇಳ್ತಾ ಇದೀಯಾ, ಈಗ ಯಾಕೆ ಆ ಹಳೆ ವಿಷಯನೆಲ್ಲ ಅಂತ ಹೇಳಿದಾಗ ಸೂರ್ಯ, ಏ ನೀನೇನೋ ದುಡ್ಡನ್ನು ದೇಕೊಂಡೋಗ್ಬಿಟ್ಟೆಮ್ಮ, ಆದರೆ ಆ ದುಡ್ಡನ್ನು ಎಷ್ಟು ಕಷ್ಟಪಟ್ಟು ದುಡ್ದಿದ್ರು ಗೊತ್ತಾ ನಮ್ಮಪ್ಪ ಅಂತ ಹೇಳಿದಾಗ ಛಾಯಾ ಆಗ ಛಾಯಾ, ನೋಡು ಸೂರ್ಯ, ನನಗಿನ್ನ ದೊಡ್ಡ ಫ್ರಾಡು ನಿಮ್ಮ ಅಣ್ಣನೇ, ಅದಕ್ಕೆ ಇದೆಲ್ಲ ಗೊತ್ತಾಗಿ ನಾನು ಹೀಗೆ ಇರ್ತೀನಿ ಅಂತ ತಿಳ್ಕೊಂಡು ನಿಮ್ಮ ಅಣ್ಣನ ಹತ್ರ ಇಪ್ಪತ್ತೇಳು ಲಕ್ಷ ತಗೊಂಡೋದೆ. ನಾನೇನು ಸುಮ್ಮನೆ ತಗೊಂಡೋಗಿಲ್ಲಪ್ಪ ದುಡ್ಡನ್ನು, ನನ್ನ ಜೊತೆ ಇರೋ ಅಷ್ಟು ದಿನ ನಿಮ್ಮಣ್ಣ ಖುಷಿಯಾಗೇ ಇದ್ದ ಅಂತ ಹೇಳಿದಾಗ ಸೂರ್ಯ, ಏ ಸಾಕು ಸುಮ್ಮನೆ ಇರಮ್ಮ, ಮಕ್ಕಳು ಓದ್ಲಿ ಅಂತ ಅಪ್ಪ ಅಮ್ಮ ದುಡ್ಡು ಖರ್ಚು ಮಾಡ್ತಾರೆ, ಮಕ್ಕಳು ಓಡೋಗ್ಲಿ ಅಂತಲ್ಲ ಅಂತ ಹೇಳಿದಾಗ ಛಾಯಾ ನಗ್ತಾಳೆ. ಆಗ ಸೂರ್ಯ, ಏ ಯಾಕಮ್ಮ ಈ ರೀತಿ ನಗ್ತಾ ಇದ್ಯಾ?
ಆಗ ಛಾಯಾ, ನೋಡು ನನ್ಗಿನ ದೊಡ್ಡ ಫ್ರಾಡ್ ಕ್ರಿಮಿನಲ್ ನಿಮ್ಮ ಅಣ್ಣನೇ, ದುಡ್ಡು ತಗೊಂಡೋಗಿನಿ ಅಂತ ಒಂದು ಕತೆ ಹೇಳಿದ್ದಾನೆ, ಆದರೆ ಇನ್ನೊಂದು ಕತೆನ ಹಾಗೆ ಮುಚ್ಚಿಟ್ಟಿದ್ದಾನೆ ಅಂತ ಹೇಳಿದಾಗ ಸೂರ್ಯ, ಇನ್ನೊಂದು ಕತೆನಾ, ಅದೇನಮ್ಮ ಅದು? ಏ ಏ ಏನು ತಪ್ಪಿಸ್ಕೊಳ್ಳೋ ಪ್ಲಾನಾ ಅಂತ ಹೇಳಿದಾಗ ಛಾಯಾ, ಅಂತ ಕರ್ಮ ನನಗೇನು ಬಂದಿಲ್ಲ ಸೂರ್ಯ, ನಾನು ಆಗಲೇ ಬಡ್ಡಿ ಸೇರಿಸಿ ಮೂವತ್ತು ಲಕ್ಷನ ವಾಪಸ್ ಕೊಟ್ಟಾಯ್ತು. ಆ ಮನೋಜ ಆಗಿದ್ರೆ ನನ್ನನ್ನು ಮುಟ್ಟಕ್ಕೆ ಸಾಧ್ಯನೂ ಆಗ್ತಾ ಇರಲಿಲ್ಲ, ಆದರೆ ಅವನ ಜೊತೆ ಒಬ್ಳಿದ್ದಾಳೆ ರೋಹಿಣಿ ಅಂತ ಅಂತ ಹೇಳಿದಾಗ ಸೂರ್ಯ, ಅವಳು ಅವನ ಹೆಂಡತಿ ಅಂತ ಹೇಳಿದಾಗ ಛಾಯಾ, ಹೌದು ಅವಳೆ, ನಿನಗೆ ನೆನಪಿದ್ಯಾ ಹೋದ್ಸಲ ಬಂದಾಗ ಒಂದು ಪಾರ್ಲರಿಗೆ ಕರ್ಕೊಂಡೋಗಿದ್ದೆ, ಅಲ್ಲಿ ಆ ರೋಹಿಣಿ ಇದ್ಲು, ಅವಳು ನನ್ನನ್ನು ನೋಡಿ ಅಲ್ಲೇ ಲಾಕ್ ಮಾಡ್ಕೊಂಡ್ಲು, ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋದ್ಲು, ನೀನು ದುಡ್ಡು ಕೊಟ್ಟಿಲ್ಲ ಅಂದರೆ ಕೆನಡಾಗೆ ವಾಪಸ್ ಕಳ್ಸಲ್ಲ ಅಂತ ಲಾಕ್ ಮಾಡಿದ್ಲು. ಆಗ ನಾನು ವಿಧಿ ಇಲ್ದಲೆ ಬಡ್ಡಿ ಸೇರಿಸಿ ಮೂವತ್ತು ಲಕ್ಷನ ಅಲ್ಲೇ ಕೊಟ್ಟೋದೆ ಅಂತ ಹೇಳಿದಾಗ ಸೂರ್ಯಗೆ ಶಾಕ್ ಆಗುತ್ತೆ. ಈಗ ಛಾಯಾ, ನಿನಗೆ ಇನ್ನೊಂದು ವಿಷಯ ಗೊತ್ತಾ, ಈ ನೂರು ಛಾಯೆ ಸೇರಿದ್ರೆ ಆ ಒಬ್ಳು ರೋಹಿಣಿ ನನಗಿನ್ನ ಖತರ್ನಾಕಿದ್ದಾಳೆ. ನಿನಗೆ ಇನ್ನೊಂದು ಟ್ವಿಸ್ಟ್ ಏನು ಗೊತ್ತಾ, ನಿಮ್ಮ ಅಣ್ಣಂಗೆ ಪೇಪರ್ಸ್ ಕೊಟ್ಟಿದ್ದ ದುಡ್ಡಿಗೆ ನೀನು ಅವತ್ತು ಸೈನ್ ಹಾಕಿದ್ದು ನೆನಪಿದ್ಯಾ? ಪೊಲೀಸ್ ಸ್ಟೇಷನಲ್ಲಿ ಸಾಕ್ಷಿಗೆ ಸೈನ್ ಹಾಕು ಅಂದಾಗ ನೀನು ಸೈನ್ ಹಾಕ್ತಲ್ಲ ಅಂತ ಹೇಳಿದಾಗ ಸೂರ್ಯ ಅದನ್ನು ನೆನೆಸ್ಕೊತಾನೆ. ಮೇಡಮ್, ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಾಗಿತ್ತು, ಛಾಯೆಯಿಂದ ಮನೆ ಹಾಳಾಗಿದೆ ಅನ್ನೋ ಹೆಸರಿದೆ, ನಿಮ್ಮಿಂದನೇ ಮನೆ ಉದ್ಧಾರ ಆಗೋ ಅನ್ನೋ ಹೆಸರು ಬರಬೇಕು, ದಯವಿಟ್ಟು ನನಗೆ ಒಂದು ಸಹಾಯ ಮಾಡ್ತೀರಾ ಅಂತ ಹೇಳಿದಾಗ ಛಾಯಾ, ಹೇಳು ಏನು ಮಾಡಬೇಕು ಅಂತ ಹೇಳಿದಾಗ ಸೂರ್ಯ, ದಯವಿಟ್ಟು ನೀವು ನಮ್ಮ ಮನೆಗೆ ಬಂದು ಮಾತಾಡಬೇಕು ಅಂತ ಹೇಳಿದಾಗ ಛಾಯಾ, ಸರಿ ಆಯಿತು ಬರ್ತೀನಿ ಅಂತ ಹೇಳ್ತಾರೆ. ಈಗ ಸೂರ್ಯ, ರೋಹಿಣಿ ನಿನಗಿದೆ ಕಣೆ, ಇಷ್ಟು ದಿನ ನಿನ್ನಾಟ ಆಗಿತ್ತು, ಇನ್ಮೇಲೆ ನನ್ನಾಟ ತೋರಿಸ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಈಗ ಸೂರ್ಯ ಮನೆಗೆ ಬರ್ತಾನೆ, ಎಲ್ಲರೂ ಕರೀತಾನೆ, ಅಪ್ಪ ಈ ಮನೋಜ ಎಂಥ ಮೋಸ ಮಾಡಿದಾನೆ ಗೊತ್ತಪ್ಪ, ಆ ಛಾಯಾ ಇಲ್ಲಿಗೆ ಬಂದಿದ್ದಾಯ್ತು, ಅಷ್ಟು ದುಡ್ಡನ್ನು ವಾಪಸ್ ಕೊಟ್ಟಿದ್ದಾಯ್ತು ಅಂತ ಹೇಳಿದಾಗ ಮನೋಜರು, ಅಪ್ಪ ಇವನು ಹೇಳೋದೆಲ್ಲ ಬರೀ ಸುಳ್ಳಪ್ಪ ಅಂತ ಹೇಳಿದಾಗ ಸೂರ್ಯ, ಏ ಮನೋಜ ಈಗಲೂ ಸುಳ್ಳು ಹೇಳ್ಬೇಡ ನೋಡು, ನಾನು ಸಾಕ್ಷಿ ಸಮೇತ ಬಂದೀನಿ, ಛಾಯಮ್ಮ ಬಾರಮ್ಮ ಒಳಗಡೆ ಅಂತ ಕೇಳಿದಾಗ ಛಾಯಾ ಅವರು ಮನೆ ಒಳಗಡೆ ಬರ್ತಾರೆ. ಸರ್ ನಿಮ್ಮ ಮಗ ನನಗಿನ್ನ ದೊಡ್ಡ ಫ್ರಾಡ್ ಸರ್, ನೋಡಿ ನಾನು ಆ ದುಡ್ಡನ್ನು ಅಷ್ಟು ವಾಪಸ್ ಕೊಟ್ಟಿರೋದಕ್ಕೆ ಸಾಕ್ಷಿ ಇಲ್ಲಿದೆ, ಆ ಲೆಟರ್ ನೋಡಿ ಇಲ್ಲಿದೆ ಅಂತ ಹೇಳಿ ಆ ಲೆಟರ್ನ ಕೊಡ್ತಾರೆ. ಆ ಲೆಟರ್ನ ನೋಡಿ ಮನೆಯವ್ರಿಗೆಲ್ಲ ಶಾಕ್ ಆಗುತ್ತೆ. ಈಗ ಶಾಂತಿ ಅವ್ರಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಬೆಲ್ಟ್ ತಗೊಂಡು ರೋಹಿಣಿ ಅವ್ರಿಗೆ ಸರಿಯಾಗಿ ಬಾರಿಸ್ತಾರೆ. ಆಗ ರೋಹಿಣಿಯವರು, ಅತ್ತೆ ನನ್ಗೆ ಹೊಡಿಬೇಡಿ ಅತ್ತೆ ಹೊಡಿಬೇಡಿ ಅಂತ ಜೋರಾಗಿ ಕಿರ್ಚ್ತಾ ಇರ್ತಾರೆ. ಈಗ ಮೀನಾ ಹೋಗಿ ಶಾಂತಿ ಅವರ ಕೈ ಇಟ್ಕೊಂತಾರೆ. ಅತ್ತೆ ಇನ್ನು ಒಂದೇ ಒಂದೇಟು ರೋಹಿಣಿಯವ್ರ ಮೇಲೆ ಬಿದ್ದರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ.